ಕೊಟ್ಟಿದ್ದಾರೆ. ಅದನ್ನು ನಮ್ಮ ಕ್ಯಾಬಿನೆಟ್ವರೆಗೂ ಇನ್ನೂ ಬಂದಿಲ್ಲ, ಬಂದ ಮೇಲೆ ಗೊತ್ತಾಗುತ್ತೆ. ಈಗ ವಿಜಯೇಂದ್ರ ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಇನ್ನೂ ಅನುಭವ ಸಾಲದು, ಯಾರೋ ಹೇಳ್ಕೊಡ್ತಾರೆ ಆ ರೀತಿ ಹೇಳ್ತಾರೆ ಅಷ್ಟೇ.
ಬಗ್ಗೆ ವರ್ಷ ಪೂರ್ತಿ ಬೆಲೆ ಏರಿಸಿದ
ಆಕ್ರೋಶ ಯಾತ್ರೆ ಫ್ರೀ ಆಗಿದ್ದಾರಲ್ಲ, ಪೂರ್ತಿ ಬೆಲೆ ಏರಿಸಿದ್ದಾರೆ ಅಂತೇಳಿ ನಮ್ಮ ಮೇಲೆ ಹೋರಾಟ ಮಾಡ್ತಾರೆ. ಮನಮೋಹನ್ ಸಿಂಗ್ ಅವರಿದ್ದಾಗ ಅರವತ್ನಾಲ್ಕು ರೂಪಾಯಿ ಇತ್ತಪ್ಪ ಪೆಟ್ರೋಲು. ಈಗ ಮನಮೋಹನ್ ಇದು ಈಗ ಯಾರು ಪ್ರಧಾನಮಂತ್ರಿ? ನರೇಂದ್ರ ಮೋದಿ ಅವರಲ್ವ? ನೂರತ್ತು ರೂಪಾಯಿ ಆಗಿರಲಿಲ್ವಾ? ಡೀಸೆಲ್ ನೂರು ರೂಪಾಯಿ ಆಗಿರಲಿಲ್ವಾ ಮೋದಿಯವ್ರ ಕಾಲದಲ್ಲಿ?
ಗ್ಯಾಸ್ ದರ ಏರಿಕೆ.
ಗ್ಯಾಸು ನಾನ್ನೂರತ್ತು ರೂಪಾಯಿ ಇತ್ತು, ಸಾವಿರ ರೂಪಾಯಿ ತೊಗೊಂಡೋದಾರೆ ಯಾರು? ಆಮೇಲೆ ಅಕ್ಕಿ, ಬೇಳೆ, ದವಸ ಧಾನ್ಯ ದೇಶದಲ್ಲಿ ಎಲ್ಲ ಕಡೆ ಕೂಡ ಜಾಸ್ತಿ ಆಗಿದೆ.
ಅಂದ್ರೆ ಏರಿಕೆ ಸಮರ್ಥನೆ ಮಾಡ್ಕೊಂತಾರೆ ಹೆಂಗೆ?
ಆಮೇಲೆ ಹೋಟೆಲ್ಸು, ಸಸ್ಯಾಹಾರಿ ಹೋಟೆಲ್ಸು, ಮಾಂಸಾಹಾರ ಹೋಟೆಲ್ಸು. ಬಿ ಜೆ ಪಿ ಸರ್ಕಾರ ಬೆಲೆ ಏರಿಕೆ ಆಗೋದಕ್ಕೆ ಬಿ ಜೆ ಪಿ ಸರ್ಕಾರ ಕಾರಣ ಅಂತ ಹೇಳ್ತಾ ಇದ್ದೀನಿ. ಅವರು ಸಹ ಅವರು ಕಾರಣ. ಫ್ರೀ ಆಗಿದ್ದಾರಲ್ಲ, ಅದಕ್ಕೆ ಹೋಗ್ತಾರೆ.
ಹಾಂ
ಆಯಿತು, ಜನಾಕ್ರೋಶ ಮಾಡ್ತಾರಲ್ಲ, ನಾವು ಏನೋ ಮನೆ ಬಸ್ ದರ ಏರಿಸ್ವಿ ಅಥವಾ ರಿಜಿಸ್ಟ್ರೇಷನ್ ಏರಿಸ್ವಿ, ಆಮೇಲೆ ಇನ್ಯಾವ್ದು ಮನೆ ಏರಿಸಿದ್ ನಾವು ಇತ್ತೀಚೆಗೆ ಹಾಲಿಂದ ಏರಿಸ್ವಿ ಅಂತ.
ಹಾಂ ಸರ್.
ಅವರು ರೈತರ ವಿರೋಧಿಗಳು. ನಾವೇನು ಹಾಲಿನ ಬೆಲೆ ಏರಿಸಿದ್ವಿ ಅದನ್ನು ರೈತರಿಗೆ ಕೊಡ್ತಾ ಇದ್ದೀವಿ. ರೈತ ವಿರೋಧಿಗಳಾಗಿರೋದ್ರಿಂದ ಅವರು ಆ ರೀತಿ ಮಾಡ್ತಾರೆ. ಈಗ ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ರಪ್ಪ, ಯಾರ ಮೇಲೆ ಆಕ್ರೋಶ ತೋರಿಸ್ಬೇಕು ಅವರು?
ಕೇಂದ್ರದ ಮ್ಯಾಲ್ ಸರ್, ಕೇಂದ್ರ.
ಕೇಂದ್ರ ಸರ್ಕಾರದ ಮೇಲೆ ಆಕ್ರೋಶ ತೋರಿಸ್ಬೇಕು. ಅಲ್ಲಿ ನರೇಂದ್ರ ಮೋದಿ ಹತ್ರ ಹೋಗಿ ನಿಂತ್ಕೊಳ್ಳೋಕೆ ಆಗಲ್ಲ, ಗಡಗಡ ಅಂತ ನಡೀತಾರೆ ಇವರು. ಆಮೇಲೆ ಎಂ ಪಿಗಳು ಗೆದ್ದೋಗಿದಾರಲ್ಲ, ಯಾರು ಪಾರ್ಲಿಮೆಂಟಲ್ಲಿ ಮಾತಾಡೋದೇ ಇಲ್ಲ ರಾಜ್ಯದ ಪರವಾಗಿ. ರಾಜ್ಯದ ಪರವಾಗಿ ಇವ್ರು ಯಾರೂ ಮಾತಾಡಲ್ಲ. ನಮ್ಮ ನೆಲ ಜಲ ಭಾಷೆಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಯಾವುದಾದ್ರೂ ಪಾರ್ಲಿಮೆಂಟ್ ಸದಸ್ಯರು ಪಾರ್ಲಿಮೆಂಟಲ್ಲಿ ಮಾತಾಡೋದನ್ನು ನೀವು ಯಾರನ್ನ ಕೇಳಿದ್ದೀರಾ? ಕೇಳಿಲ್ಲ. ನಮ್ಮ ರಾಜ್ಯದ ನಾಲ್ಕು ಜನ ಮಂತ್ರಿಗಳು ಹೋಗಿದ್ದಾರೆ ಅಲ್ಲಿ, ಆ ಮಂತ್ರಿಗಳು ಕೆ ಮಾತಾಡೋದಿಲ್ಲ.
ಹಂಗಂದ್ರೆ ಮ-
ಆಮೇಲೆ ಐದು ಲಕ್ಷ ಕೋಟಿ ಪ್ರತಿ ವರ್ಷ ಜಿ ಎಸ್ ಟಿ ಹೋಗುತ್ತೆ ನಮ್ಮ ರಾಜ್ಯದಿಂದ. ನಮ್ಗೆ ವಾಪಸ್ ಬರೋದು ಎಷ್ಟು? ಹದಿಮೂರು ಪರ್ಸೆ ಪೈಸೆ ಅಷ್ಟು ಅಷ್ಟೇ. ಒಂದು ರೂಪಾಯಿಗೆ ಹದಿಮೂರು ಪೈಸೆ ಅಷ್ಟು ನಮ್ಗೆ ವಾಪಸ್ ಬರುತ್ತೆ. ಇದನ್ನು ಕೇಳೋಕ್ಕಾಗಲ್ವ ಅವರು? ಈ ಎಂ ಪಿಗಳು, ಆಮೇಲೆ ಅಲ್ಲಿ ಎಂ ಪಿ ಮಂತ್ರಿಗಳಾಗಿರ್ತಕ್ಕಂಥವ್ರು, ಇವ್ರು ಯಾರು ಮಾತಾಡಲ್ಲ, ಗಡಗಡ ಅಂತ ನಡೀತಾರೆ ನರೇಂದ್ರ ಮೋದಿ ನೋಡಿದ್ರೆ. ಹೋದ ತಕ್ಷಣ.
ತಾವೇ ತಾವು ಹೇಳಲ್ಲ.